ಅಲ್ಲ, ಮನ್ಯಾಗ ಕುಂತು ಕೂತು ಕೂತು ಬ್ಯಾಸ್ರಾಗೈತಿ, ಸುಮ್ಮ ಹೊರಗರ ಹೋಗ್ಬರ್ಲೇನ? ಸುಮ್ಮ ಸವಿತಾನ ಮನೆ ಅಂತಕ ಹೋಗ್ಬರ್ತೀನಿ ತಗೋ. ಹ್ಞೂ, ಇಲ್ಲಿ ಕೂತು ಏನು ಮಾಡೋದೈತಿ? ಅಲ್ಲ, ಇವ್ರ ಮಾರಿ ನೋಡೋದಕ್ಕಿಂತ ಸುಮ್ಮ ಎಲ್ಲ ಹೋದ್ ಭಾಡ ಅನಿಸ್ತೈತಿ, ಹೋಗರ ಬರ್ತೀನಿ. ಚಪ್ಪಲಲ್ಲ ವಯವ, ಚಪ್ಪಲ ಕಾಣಲ್ಲ ಒಟ್ಟ. ಅಯ್ಯ, ಇದ್ರ ಶಟಲಿ ಅಲ್ಲ, ಇಲ್ಲ ಬಿಟ್ಟೇನು ಚಪ್ಪಲ ಎಲ್ಲಾರು ಹಾಕಿರ್ಬೇಕಿ ಸುಬ್ಬಿ. ಅಯ್ಯ ಬಾರ ಕೊಡಿ ಬಾ. ಹ್ಞೂ, ಈಗ ಬಂದೆನಾ ಬಾ. ಅಯ್ಯ ಆಡ ಬಿಡು, ಆಕೆ ಎಲ್ಲಿಗೆ ಹೋಗ್ತಾಳ? ಮನ್ಯಾಗ ಇರ್ತಾಳ ನೋಡು. ಹ್ಞೂ, ಏನು ಸೊಸಿ ಅಂತಕ್ ಬಂದೇನ?
ನಾವ ಸಸಿ ಅಂತಕ ಬಂದಿ ನೋಡಿ, ಸಸಿ ಅಂತಕ ಕಲಿಸಿತ ಮತ್ತ ಅದಕ್ಕ ಬಂದಿದೆ. ಅಂದಂಗ ಏನವ ಮೊಮ್ಮಗನಿ ಮದುವೆ ಮಾಡಿರುತ್ತ, ಒಂದೀಟ್ ಹೇಳಿಲ್ಲ ಕೇಳಿಲ್ಲ ಅಂತ ಪರಿ ಏನ್ ಮುಚ್ಚಿಟ್ಟು ಮದುವೆ ಮಾಡಿದ್ರೆ ಯವ್ವ?
ಅತೆಗಿ ಅತೆಗಿ, ಅಲ್ಲೇ ಮದುವೆ ಮಾಡೋದು, ನಾವೇನು ಮದುವೆ ಮಾಡೋದು? ಅವನ ಮಾಡ್ಕೊಂಡು ಬಂದಾನ, ಮತ್ತೆ ನಾವೇನು ಮಾಡೋದಿರ್ತೈತಿ ಅಲ್ಲಿ?
ಯವ್ವ, ಅವನ ಮದುವೆ ಮಾಡ್ಕೊಂಡ್ ಬಂದ? ಇದು ಬಾರಿ ಐತಲ್ಲ ಕತಿ. ಹ್ಮ್, ಅಂದ್ರ ಕರೆ ಐತೆ ಅನ್ನಂಗ್ ಆಯ್ತು ಸುದ್ದಿ. ಅಲ್ಲ, ನಮ್ಮ ಓಣ್ಯಾಗೆಲ್ಲ ಅದ ಮಾತಾಡಕತ್ತಿದ್ರು, ಅದಕ್ಕ ನಾನ ಕೇಳ್ಬಿಡ್ತೀನಿ ತಡಿ. ಹಂಗೆಂಗ್ ಆಕತಿ? ಪಾಪ ಇರೋನ್ ಮಗಳಿಗೆ ತಗೋತೀನಿ ಅಂತಂದಿದ್ರು, ಒಳಗಿಂದ ಒಳಗ ಮಾಡ್ತೀವಿ ಅಂದಿದ್ರು. ಆ, ಇದು ಹೆಂಗ್ ಆಕತಿ ಅಂತ ಹೇಳಿ ನಾ ಅಂದೆ. ಅದಕ್ಕೆ ನನ್ಗ ಬೈದ್ರ ಎಲ್ಲಾರು ನಮ್ಮ ಓಣ್ಯಾಗ. ಅಯ್ಯ, ಅಲ್ಲ ನೀ ಇರೋನ್ ಮಗಳಿಗೆ ತಗೋತಾರ, ಮದುವೆ ಮಾಡ್ಕೊಂಡ್ ಬಂದಾನ ಅಂತ ಹೇಳಿ ಅನ್ನಕತ್ತಿದ್ರವ. ಅದಕ್ಕ ಕೇಳಿ ಹೋದ್ರಂತ ಬಂದೆ ಯವ್ವ. ಎಲ್ಲ ಅವ್ವ ನಿನ್ ಸೊಸಿ ಗಿರ್ಜವ್ವ.
ಏ ಒಳಗಾಳ ನೋಡು, ಹೋಗಿ ಒಳಗೆ ಹೋಗು. ಅಲ್ಲ, ಇರೋನ್ ಮಗಳಿಗೆ ತಗೋಬೇಕಂತ ನಾ ಎಲ್ಲ ಅನ್ಕೊಂಡಿದ್ದವ, ಮತ್ತೆ ಇವ್ರು ನಡಿಬೇಕಲ್ವ ಇವರು? ಹ್ಞೂ, ಇವರೆಲ್ಲ ತಮ್ಮ ಬಂದಂಗ ಮಾಡೋರು, ಮತ್ತೆ ನಾರ ಏನು ಮಾಡಲಿ, ಮಾಡಿದ್ದು ಉಣ್ತಾರ ಈಗ.
ಅಲ್ಲ ಮಲವ್ವ, ಮಾಡಿದ ಉಂಟಾರ ಅಂತ ಅನ್ನಕತ್ತಿಯಲ್ಲ, ಏನಾಗೈತಿ? ಅಲ್ಲ, ಯಾಕೆ ಚಲೋ ಇಲ್ಲ ಹುಡುಗಿ?
ಏ ನಾ ಏನು ಹೇಳಕ್ಕಲ್ಲ ಯವ್ವ, ನಾ ಏನಾರ ಅಂದಂದ್ರ ಒಟ್ಟು ನನ್ನ ಮ್ಯಾಗ ಬರ್ತೈತಿ. ಅಲ್ಲ, ಮಾಡಿದ್ದು ಉಣ್ಬೇಕಲ್ಲ ಮತ್ತೆ ಕರ್ಮ, ಯಾರು ಮಾಡಿದ್ದು ಅವರ ಉಣ್ಬೇಕು, ಇಲ್ಲ ಉಂಡೋಗೋದೈತಿ, ಎಲ್ಲಿ ಹೋಗಿ ಉಣೋಗೋದು ಇಲ್ಲದು. ಹಾ ಅಲ್ಲ, ಆಕಿ ನನಗೆ ಎಟ್ಟು ಮಾಡ್ಯಾಳಂದ್ರ ಮತ್ತೆ ಆಕಿಗೂ ಈಗ ಮಾಡಕ್ ಬೇಕು ಬರ್ಬೇಕಾಗಿತ್ತಲ್ಲ, ಬಂದಾಳ ಮಾಡ್ತಾಳ. ನಾ ಯಾಕದೆಲ್ಲ ಮಾತಾಡ್ಕಿ ಏಸಿಂದ್ರ ನನ್ನ ಬಾಯಿ ಹೊಲಸು ಮಾಡ್ಕೊಳ್ಳಿ.
ಅಲ್ಲ ಮಲವ್ವ, ಹೇಳ ಕೇಳ್ತೀನಿ, ಚಂದಾಗಿ ಹೇಳಲ್ಲ. ಅಲ್ಲ, ಏನಂತ ನನಗ ಗೊತ್ತಾಗಿಲ್ಲ, ಹೇಳು. ಅಲ್ಲ, ಅಂದಂಗ ಗಿರಿಜಿ ಹಂಗ ಒಪ್ಕೊಂಡ್ಲು ಅಂತ ನಾ ಇದು ಮಾತು. ಅಲ್ಲ, ನನ್ನ ಮಗನಿಗೆ ಅಂತ ಶ್ರೀಮಂತರ ತರ್ತೀನಿ, ಇಂಥ ಶ್ರೀಮಂತರ ಮನೆಯಿಂದ ಹೆಣ್ ತರ್ತೀನಿ ಅನ್ನಕತ್ತಿ. ಅಲ್ಲ, ಹೆಂಗ ಒಪ್ಕೊಂಡ್ಲು? ಅಲ್ಲ, ಪೋರಿನ ಭಾಷೆ ಕಲ್ತಾಳಂತ ಹೌದನ?
ಯವ್ವ, ನನಗವೇನು ಗೊತ್ತಿಲ್ಲ ನೋಡುವ, ಸಾಲಿ ಕಲ್ತಾಳು, ಮಣ್ಣು ಕಲ್ತಾಳು, ಏನು ಕೆಲಸನ ಮಾಡ್ತಾಳು, ಏನು ಉದ್ರಿ ಚಾಕ್ರಿನ ಮಾಡ್ತಾಳ, ಯಾವಾಕಿ ಗೊತ್ತೈತಿ ಅವೆಲ್ಲ? ಹಾಂ, ನಾ ಏನು ಹೋಗಿ ನೋಡಿ ಬಂದಿನ, ನಾ ಏನು ಓದಕ್ಕೆ ಬರ್ದಕ್ಕಿನ ಹೇಳುವ, ನನಗೆ ಎದಕ್ಕೆ ಅವೆಲ್ಲ?
ಅಲ್ಲ ಮಲವ್ವ, ನೀ ಈ ಪರಿ ಮನಸ್ಸು ಕಲ್ಲ ಮಾಡ್ಕೊಂಡು ಮಾತಾಡಕತ್ತಿ ಅಂದ್ರ ಏನೋ ಆಗಿರ್ತೈತಿ. ಅಲ್ಲ ಹೇಳಲ್ಲ, ಅಂತ ಪರಿ ಏನಾಗೈತಿ? ಅಲ್ಲ, ಗಿರಿಜಿ ಹಂಗೆಲ್ಲ ಒಪ್ಕೊಳ್ಳಂಗಿಲ್ಲ ಆಕಿ, ಹೆಂಗ ಒಪ್ಕೊಳ್ಳ ಅನ್ಬೇಕು?
ನೋಡುವ, ಅಕ್ಕಿಗೆ ರೊಕ್ಕ ಇದ್ರೆ ಸಾಕು, ಅಕ್ಕಿಗೆ ಸಂಬಂಧ ಬೇಕಾಗಿಲ್ಲ, ಮಣ್ಣು ಬೇಕಾಗಿಲ್ಲ, ಮನ್ಸುನಿಗೆ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಅದ ಸೊಸಿ ಕೆಲಸ ಮಾಡ್ತಾಳು, ರೊಕ್ಕ ತರ್ತಾಳು ಅಂತ ಹೇಳಿ ಒಪ್ಕೊಂಡಾಳ. ಸೊಸಿ ಕೆಲಸ ಮಾಡೋದಿನ ಕಂಡಿಲ್ಲ ಅಕ್ಕಿ, ಕೆಲಸ ಮಾಡೋದು ಕಂಡಾಗ ಅವಾಗ ಬರ್ತೈತೆ ಅದು ಬಜಾರ್ಕ.
ಬಜಾರ್ ಬರ್ತೈತಿ? ಅಲ್ಲ ಮಲವ್ವ, ನೀ ಏನ ಕೇಳ್ತಿದ್ದಿ ಚಂದಾಗಿರ ಹೇಳಲ್ಲ. ಅಲ್ಲ, ಬಜಾರ್ ಬರುತ್ತದ ಏನೈತಿ ಮನ್ಯಾಗ ಸುದ್ದಿ? ಅಲ್ಲ, ಕೆಲಸ ಮಾಡೋದಲ್ಲ ನಾಕಿ ಪೋರಿ.
ಅವ್ವ, ನಾ ಹೇಳಿನಂತ ಹೇಳಕ್ ಹೋಗ್ಬಿಡುವ ಯವ್ವ ಆಕಿನ ಮುಂದೆ, ಮತ್ತೆ ಆಮೇಲೆ ನನ್ನ ಮ್ಯಾಗ ಹರ್ರತ್ ಬರ್ತಾಳ. ಮತ್ತೆ ಮೊದ್ಲ ಏನಂತಾಳಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಆಕಿ ಯಾಕೆ ಬರುದಿಲ್ಲ. ಹ್ಞೂ, ಮತ್ತೆ ಊಟದಾಗ ಏನಾರು ಹಾಕೊಟ್ರು ಕೊಡಕಿನ ಆಕಿ.
ಅಯ್ಯ ತೆಗೆ ಮಲವ್ವ, ಅಲ್ಲ ಹಂಗೆ ಮಾಡ್ತಾಳೆ ಗಿರಿಜಿ, ತೀರಾ ಹಂಗಾಳನ ಆಕೇನು?
ನಿನಗೇನು ಗೊತ್ತೈತಿವಾ, ನಮ್ಮ ಮನೆ ಕತಿ ನಮಗ ಗೊತ್ತಿರ್ತೈತಿ. ಅದಕ್ಕಲ್ಲ ನಾನು ಕಣ್ಣು ಕಂಡ್ರು ಕಾಣ್ಲಾರ್ದಂಗ, ಬಾಯಿ ಇದ್ರೂ ಇಲ್ಲಾರ್ದಂಗ ಇದ್ದಿದ್ದು ನಾನು.
ಏ ಯವ್ವ, ಅಂದ್ರೆ ನಿನ್ನ ಮಾತಿನ ಮ್ಯಾಲ ಆ ಪೋರ್ ಏನು ಕೆಲಸ ಮಾಡಂಗ್ ಕಾಣಂಗಿಲ್ಲ ಅಂದ್ರ.
ಅಲ್ಲಿ ಮಣ್ಣ ಕೆಲಸ ಮಾಡ್ತೈತಿ, ಏನು ಕೆಲಸ ಇಲ್ಲ ಬಗಸಿಲ್ಲ ಏನಿಲ್ಲ. ಆಕಿ ಆರಾಮ್ ಇರ್ಬೇಕತ್ತಕ್ಕಿ, ಆರಾಮ್ ಇರ್ಬೇಕಂತ ಹೇಳ ಇವನು ನಮ್ಮ ಪುಣ್ಯಾನ ಮದುವೆ ಆಗ್ಯಾಳ ನೋಡವ ಆಕಿ. ನೀನೇ ಆ ಬೆಂಗಳೂರ್ದ ಪಾ ಬಾಜು ಮನೆ ಐತಲ್ಲ ಅದು ಹುಡುಗಿ, ಅದ್ರ ಜೋಡಿ ಮಾತಾಡ್ಕೊಂಡು ಕೂತಿದ್ಲ. ಮತ್ತೆ ಕೇಳಿಸ್ಕೊಂಡೆವ ನಾನು. ನಾರ ಯಾಕೆ ಹೇಳಕ್ ಹೋಗ್ಲೆ? ಹಾ ಹೇಳು, ನೀನ ಹೇಳು, ನಾರ ಯಾಕೆ ಹೇಳಕ್ ಹೋಗ್ಲಿ? ಅಲ್ಲ ನಾ ಹೇಳಿದ್ರು ನಂಬ್ತಾರನು? ಅದಕ್ಕೆ ಸುಮ್ ಬಿಟ್ಟಿದ್ದೆ ನಾನು.
ಏ, ಹಂಗೆ ಹೆಂಗಮ್ಮಲ್ಲ ಬಾಬಾ? ಅಲ್ಲ, ಮತ್ತ ಅದ ಕರೆ ಇತ್ತಂದ್ರ ಹೇಳ್ಬಿಡ್ಬೇಕು ಎಲ್ಲಿ ಗಿರ್ಜಿಗೆ ನೀನು. ಇವಾಗ ಹೊರಗೆ ಹಾಕಿ ಬಿಡ್ತಾಳತ್ತ. ಅಲ್ಲ, ಆಮೇಲೆ ಇರೋನ್ ಮಗಳ ಜೋಡಿ ಮದುವೆ ಮಾಡೋದಾಕತಿ.
ಇವ ಬ್ಯಾಡವ ಇವ. ಅಲ್ಲ ನಾವು ಹೊರಗೆ ಹಾಕಿ ಆಕಿ ಹೊರಗೆ ಹಾಕಿದ್ರು ನಮ್ಗೆ ಇರು ಕೊಡಂಗಿಲ್ಲ, ಏನು ಮಾಡಿದ್ರು ಕೊಡಂಗಿಲ್ಲ ಆಕಿ. ಅಲ್ಲ ತಿರುಗಿ ಮದುವೆ ಆಯ್ತ ಅವನಿಗೆ ಮತ್ತೊಮ್ಮೆ ಯಾಕೆ ಮಗಳಿಗೆ ಕೊಡ್ತಾ ಹೇಳೋಣ? ಅದಕ್ಕೆ ಅವ್ರವ್ರ ಹಣೆ ಬರ ಅವ್ರು ಏನೇ ಯಾಕೆ ಮಾಡ್ಕೊಳಕ್ಕ. ಇನ್ನು ಸುಮ್ಮ ನಮ್ದು ಎಟ್ಟೈತಿ ಅಟ್ ಮಾಡ್ಕೊಳ್ಳೋದು ಹೋಗೋದು, ಅದು ಬಂದಾಗ ತಾನ ಹೊರಗೆ ಬರ್ತೈತಿ. ನಾ ಯಾಕೆ ಅಟ್ ತಲೆ ಕೆಡ್ಸ್ಕೊಳಕ್ ಹೋಲಿ.
ಆಯ್ತು ಬಿಡವಾ, ಏನಾರ ಮಾಡಿ. ಅನ್ನಂಗೆಲ್ಲ ಹೊಂಟಂಗ್ ಕಾಣ್ತೀರಿ.
ಹ್ಞೂನವ, ಕುಂತ್ ಕೂತ್ ಬ್ಯಾಸರಾಗಿತ್ತಾ, ಅದಕ್ಕೆ ಒಂದಿಟ್ಟು ರಾಜವನ್ ಮನಿ ಕಡಿಯರ ಇಲ್ಲ ಸರುನ್ ಮನಿ ಕಡಿಯರ ಹೋಗಿ ಬಂದ್ರ ಆತತ್ತ ಹೊಂಟಿದ್ದೆ.
ಅಲ್ಲ, ನಮ್ಮ ಗಿರಿಜಿ ರಾಜವನ್ ಜೋಡಿ ಸರೋವರ್ ಜೋಡಿ ಮಾತಾಡೋದಿಲ್ಲ, ಮತ್ತೆ ನೀ ಅವ್ರ ಮನೆಗೆ ಹೋಗಿ.
ಬೋಳಿ ನೀವು ಬೇಕು ಕಡಿಮೆ ಇದ್ದೀರೋ ನನಗೆ ಕೇಳಾಕ. ಅಲ್ಲ ಆ ಬಿಲಾಲಿ ಮಾತಾಡ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ ಅದಕ್ಕೆ? ಅಲ್ಲ ಆಕಿ ಊರ್ ಮಂದಿ ಜೋಡಿ ಎಲ್ಲ ಜಗಳ ಮಾಡ್ತಾಳ, ಹಂಗಂತೇಳಿ ನಾ ಊರ್ ಮಂದಿ ಜೋಡಿ ಎಲ್ಲ ಮಾತು ಬಿಟ್ಕೊಂಡು ಕುಂದ್ರಕಾಕೈತೇನ? ಹ್ಮ್ ನಾನು ನನಗೆ ಯಾರು ಬೇಷ್ ಅನಿಸ್ತಾರ ಅವ್ರ ಅಂತ ಹೋಗ್ತೀನಿ, ಮಾತಾಡ್ತೀನಿ, ಬರ್ತೀನಿ. ಅದ್ರಾಗ ಏನೈತಿ? ಯಾವ ಆಕಿಗೆ ಅನ್ಸೋದಿಲ್ಲ, ಅಳ್ಕೋದಿಲ್ಲ, ನನಗೇನಿಲ್ಲ.
ಆತ್ ತಗೋ ರಾಯವ್ವ, ಅಟ್ಟೆ ಯಾಕೆ ಸಿಟ್ಟಿ ಹೊಂಟಿ? ಆತ್ ತಗೋ, ಹೋಗ್ಬಾ ಹೋಗ್ಬಾ.
ಹ್ಮ್ ಹೋಗಿ ಬರ್ತೀನಿ ಬಾ. ಒಳಗ ಆಳೋಡು, ಹೋಗಿ ಮಾತಾಡ್ಕೊ. ಏನ್ ಮಾತಾಡೋದಿತ್ತಂದ್ರೆ ಹೋಗಿ ಒಳಗೆ ಆಳೋಡು.
ಆತ್ ತಗೋ, ನಾ ಹೋಗ್ತೀನಿ, ನೀವು ಹೋಗ್. ಎಲ್ಲಳ ಕಾಣಲ್ಲ ಆಗಲ್ಲ. ಗಿರ್ಜಿ, ಏ ಗಿರ್ಜವ, ಇದೆ ನಮ್ಮ ಮನ್ಯಾಗ ಮತ್ತ?
ಯಾ ನೀ ಬಂದೇನಾ ಅನ್ಸುವ? ಬಾ ಬಾ ಬಾ. ಹ್ಮ್ ಏನು ಭಾಳ ದಿನಕ್ಕೆ ಬಂದ್ಬಿಟ್ಟಿ ನಮ್ಮ ಮನೆ ಕಡೆ?
ಯವ್ವ, ಏನಿಲ್ಲವ, ಹಂಗ ಏನ ಸುದ್ದಿ ಗೊತ್ತಾತು, ಅದಕ್ಕ ಕರೆ ಹೌದಾ ಅಲ್ಲ ಅಂತ ಕೇಳಕ್ ಬಂದೆ ಯವ್ವ. ಏನಿಲ್ಲ, ಸುದ್ದಿ ಭಾರಿನೇ ನಡ್ದೈತಲ್ವಾ ನಿನ್ ಮನಿದು? ಇಡೀ ಊರ್ ತುಂಬಾ ನಿಂದ ಪ್ರಚಾರ, ನಿಂದ ಮಾತು, ನಿಂದ ಕತಿ, ಏನ್ ಅಗದಿ ಭಾರಿ ಐತಿ ಬಿಡುವ.
ನಂದ ನಂದೇನೈತೆ ಮಾತಾಡೋದು ಅಂತದು?
ನಿಂದಂದ್ರ ನಿಂದಲ್ಲ ಯವ್ವ, ಅದ ನಿನ್ನ ಮಗಂದ. ಹಾ, ಏನವ ಮಗ ಹೇಳಾರ್ದ ಕೇಳಾರ್ದ ಮದುವೆನ ಮಾಡ್ಕೊಂಡ್ ಬಂದಾನಂತ ಬೆಂಗಳೂರಕ್ಕಿಗೆ.
ಅಯ್ಯ ಮಾಡ್ಕೊಂಡ್ ಬಂದಾನ, ಅದ್ರಾಗ ಏನೈತಿ? ಅಲ್ಲ ಅವನಿಗೆ ಇಷ್ಟ ಆಗೈತಿ ಮಾಡ್ಕೊಂಡ್ ಬಂದಾನ, ಅದ್ರಾಗ ಏನೈತಿ ಬಾ. ಹ್ಮ್ ಮಾಡ್ಕೊಳ್ ಬಿಡುವಲ್ಲ.
ಅಲ್ಲ, ಅಂತ ಸುಸಿ ತರ್ತೀನಿ ಇಂಥ ಸುಸಿ ತರ್ತೀನಿ ಅಂತ ಹೇಳಿದಿ, ನಾ ನಮ್ಮ ಅಣ್ಣನ ಮಗಳೆಲ್ಲ ನೋಡ್ತೇನೆ ಅಂತ ಕೇಳಿದ್ರೆ ಅವತ್ತ ನನಗ ಎಂತ ಪರಿ ಮಾಡ್ತಾಳೆ ಅವ. ಈಗ ಎಂತ ಸುಸಿ ತಂದಿ, ಅದಕ್ಕ ನೋಡೋಣ ಅಂತ ಬನ್ನಿ ಯವ್ವ.
ಐ ಹ್ಮ್ ಅದಕ್ಕೆ ಬಂದೇನ ನೀನು? ಅಲ್ಲ ನನ್ನ ಮಗಗೆ ಏನು ಕಡಿಮೆ ಆಗೈತಿ, ನನ್ನ ಸೊಸೆಗೆ ಏನು ಕಡಿಮೆ ಆಗೈತಿ? ನನ್ನ ಸೊಸಿ ಮನಾರ ತಿಂಗಳಿಗೆ ಮೂರ್ ಮೂರ್ ಲಕ್ಷ ಪಗಾರ ತಗೋತಾಳ. ಹ್ಮ್ ನನ್ನ ಸೊಸಿ ಮುಂದೆ ನಿಮ್ಮಮ್ಮ ನಿನ್ನ ಅಣ್ಣನ ಮಗಳ ಹಾಕಾಳನ? ಹ್ಮ್ ಅದಕ್ಕ ಬಂದೇನ ನೀನು?
ಅಯ್ಯವ್ವ, ಹಾ, ಮೂರ್ ಲಕ್ಷ ತಗೊಳಂತಕಿ ಸೊಸಿ ಎಲ್ಲ ಯವ್ವ, ನೋಡ್ತೀನಿ ಒಂದಿಟ್ಟು ಕರಿಯಾರ ಕರಿ.
ಅಯ್ಯ ಆಕಿ ಮಕ್ಕೊಂಡಳ ಪಾಪ, ನಾನ ಎಬ್ಸಿಲಿನ.
ಯವ್ವ, ಕರ್ಮ. ಅಲ್ಲ, ಟೈಮ್ ತೆರಿಗೆ ಭಾಳ ಆಗೈತಿ, ಇದ ಮಕ್ಕೊಂಡ ಆಕಿ.
ಅಯ್ಯ ನನ್ನ ಸೊಸಿ ಮಕ್ಕೊಂಡಾಳ, ನೀ ಯಾಕೆ ಕಂಡ ಪರಿ ಗಾಬರಿ ಆಕೈತಿ? ಅಲ್ಲ ಮಕ್ಕಳು ಬಿಡುವಲ್ಲ ಪಾಪ, ಇನ್ನ ಹೊಸ ಮದುವೆ ಆಗ್ಯಾವು, ಮಕ್ಕೋತಾವ, ಅದಕ್ಕೆ ಏನೈತಿ? ಆ ಎತ್ತರ ಏನ್ ಮಾಡೋದೈತಿ ಕೆಲಸ?
ಆ, ಭಾರಿ ಆತು ಬಿಡುವ ಇದೇನು. ಆ, ಹಾ, ಹಾ. ಅಲ್ಲ, ಅವತ್ತು ಅವ ಜಲ್ಜವ್ರ ಮನೆಗ್ ಬಂದಾಗ ಜಲ್ಜವ್ರ ಸೊಸಿ ಮಕ್ಕೊಂಡ್ರ ಎಷ್ಟ್ ಮಾತ್ ಮಾತಾಡ್ದಲ್ಲ ಯವ್ವ ನೀನು? ಇವತ್ತು ನಿನ್ ಸೊಸಿ ಮಕ್ಕೊಂಡ್ರ ಚಲೋ ಆತನ? ಭಾರಿ ಆತು ಬಿಡು ಇದು ಕತಿ. ಹ್ಮ್. ಅಲ್ಲ, ಎಂತ ಪಗಾರ ತಗೊಳಕಿದ್ರೆ ಏನಾತ? ಗಂಡನ ಮನಿ ಅಂದ್ಮೇಲೆ ಒಂದಿಟ್ಟು ಎದ್ದು ಕೆಲಸ ಬಗ್ಸಿ ಮಾಡ್ಬೇಕಲ್ಲ, ಏನ್ ಮಾಡೋದಿಲ್ಲ ಏನ್ ಸೊಸಿ ಕೆಲಸ ಕೆಲಸ?
ಅಲ್ಲ ಹುಚ್ಚಿ, ನೀ ಏನು ಹುಚ್ಚಿದಿ ಶಾಣೆಕಿದೀವಿ? ಅಲ್ಲ, ಆಕೆ ಮೂರು ಲಕ್ಷ ಪಗಾರ ತಗೋತಾಳ, ಆಕೆ ಯಾಕೆ ಕೆಲಸ ಮಾಡಬೇಕು? ಅಲ್ಲ, ನಾ ಇಲ್ಲ, ನಾ ಮಾಡ್ಕೋತೀನಿ ಎಲ್ಲ ಕೆಲಸ. ಹಾಂ, ಆಕೆ ಯಾಕೆ ಮಾಡ್ಬೇಕು ಕೆಲಸ?
ಹ್ಮ್ ಹ್ಮ್ ಭಾರಿ ಆತು ಬಿಡು ಇದು ಕತಿ. ಅಂದಂಗ ಕೆಲಸ ಏನು ಕೆಲಸ ಮಾಡ್ತಾ ಅಂತೀಯಲ್ಲ, ಮತ್ತೆ ನಿನ್ ಮಗ ನಿನ್ ಸೊಸಿ ಇಬ್ರು ಬೆಂಗಳೂರಿಗೆ ಹೋಗ್ತಾರನ ಮತ್ತ?
ಅಯ್ಯ ಕರ್ಮ, ಹೌದಲ್ಲ, ವಿಚಾರ ಮಾಡಿಲ್ಲ ನಾ ಇದು. ಹಾ? ಅಲ್ಲ, ಆಕೆ ಮೂರು ಲಕ್ಷ ಪಗಾರ ತಗೋತಾಳ ಅನ್ನೋದಕ್ಕೆ ಸುಮ್ಮನೆ ಹೂ ಅಂದಿನಿ. ಅಲ್ಲ, ಬಂದು ಎಷ್ಟು ದಿನ ಆಯ್ತು, ಆಕೆ ಒಟ್ಟ ಕೆಲಸನ ಮಾಡೋಲ್ಲಗಳ, ನೀವು ಒಬ್ಬನ ಕೆಲಸ ಮಾಡಕತ್ತಾನ. ಕೇಳ್ಬೇಕು ಅನ್ಕೊಂಡಿನಿ ನಾನು, ನೆನಪ ಹೋಗಿದ್ ನೋಡು. ಅಯ್ಯ, ಅದೇನೋ ನನಗೇನು ಹೇಳಿಲ್ಲ ಅವರು, ಕೇಳ್ಬೇಕೇನ ನಾನು. ಮತ್ತೆ ಈಗ ಮದುವೆ ಆಗ್ಯಾರ ಪಾಪ, ಅವೆಲ್ಲ ಯಾಕೆ ಕೇಳಕ್ಕೆ ಬಿಟ್ಟಿನಿ. ಮಾಡ್ತಿರ್ಬೇಕು ತಗೋ, ಎಲ್ಲರ ಮಾಡ್ತಾರ. ಅಲ್ಲ, ಇಲ್ಲಿ ಮಾಡಿದ್ರೇನು ಅಲ್ಲಿ ಮಾಡಿದ್ರೇನು, ಒಟ್ನ್ಯಾಗ ಮಗ ಸುಶಿ ಚಲೋ ಇದ್ರೆ ಅಟ್ಟ ಸಾಕು, ನನಗೇನು ಬೇಕಾಗೈತಿ?
ಏ ಹೌದನೇ? ಆತ್ ತಗೋರ್ವ. ಏನಿಲ್ಲ, ನಮ್ಮ ಅಣ್ಣನ ಮಗಳು ನಮ್ಮ ನಮ್ಮ ಅಣ್ಣನ ಮಗನು ಹಂಗಾನ, ಅವನು ಬೆಂಗಳೂರ್ಕ ನೌಕರಿ ಮಾಡ್ತಾನ, ಅವ್ನ ಹೆಂಡತಿನೂ ಕೆಲಸ ಮಾಡ್ತಾರ. ಅದಕ್ಕೆ ಇಬ್ರು ಕೂತು ಮನ್ಯಾಗ ಕೆಲಸ ಮಾಡ್ತಿದ್ರು. ಮತ್ತೆ ಅದಕ್ಕೆ ಕೇಳ್ದೆ, ನಿನ್ ಮಗ ಸೊಸಿನೂ ಮನ್ಯಾಗ ಕೂತು ಮಾಡ್ತಾರ ಏನು ಕಂಪನಿಗೆ ಹೋಗ್ತಾರ ಅಂತ ಕೇಳ್ದೆವ.
ನೀವನ ಏನ ಕೇಳಿಲ್ ತಗೋರ್ವ, ಕೇಳಿ ಕಿಶಿಂದ ಹೇಳ್ತೀನಿ ತಗೋ, ನಿನಗೆ ಅಟ್ಟ ಬೇಕಾಗಿತ್ತಂದ್ರು. ಹ್ಮ್ ಅಲ್ಲ, ನನ್ನ ಸೊಸಿ ಬಗ್ಗೆ ಯಾವಾಗ ಹೇಳಿದ್ ನಿನಗೆ ಚುಗುಲಿ?
ಯವ್ವ, ನನಗೇನು ಯಾವತ್ತು ಚುಗುಲಿ ಹೇಳಿಲ್ಲ, ಏನು ಹೇಳಿಲ್ವಾ. ಊರು ತುಂಬಾ ಅದ ಡಂಗುರ್ ನಡೀತು, ಅದಕ್ಕೆ ಕೇಳ್ಕೊಂಡು ಹೋದ್ರಾತು. ಎಂತ ಸೊಸಿ ತಂದಾಳ ನೋಡಮ್ಮ ಗೆರಜಿ, ಅಂತ ಮನಿತನ ತರ್ತೀನಿ ಇಂಥ ಮನಿತನ ತರ್ತೀನಿ ಅಂತ ಹೇಳ್ತಿದ್ಲು. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ ತಗೋ.
ಆತ ಆತ್ ತಗೋರ್ವ, ಬಂದಕ್ಕೆ ಬಂದಿದಿ, ಚಲೋ ಆತು, ಕುಂದ್ರು, ಚಾಗಿಗ್ ಮಾಡ್ತೀನಿ ಕುಡಿಯಕತ್ತಿ ಕುಂದ್ರು.
ಇವಾಗ ಬೇಡ, ಚಾ ಬೇಡ, ಏನು ಬೇಡ. ಹ್ಮ್, ಮತ್ತೊಂದಿನ ಬರ್ತೀನಿ ತೋರ್ವ. ಮತ್ತೆ ನೀನ್ ಸೊಸಿ ಹಾಕೊಂಡಳಂತೀವಿ, ಇನ್ನೇನ್ ನೋಡೋದೈತಿ. ನೋಡುವೋ ನೋಡು, ಜರ ಹುಷಾರಾಗಿರು. ಈಗಿನ ಕಾಲದಾಗ ಯಾರಿಗೂ ನಂಬಕ್ಕಾಗಂಗಿಲ್ಲತ್ತ. ಹ್ಮ್ ಹಿಂದಕ ಮುಂದಕ ಎಲ್ಲ ತಿಳ್ಕೊಂಡು ಮಾಡಿ ಮಾಡಿದವರ ನೂರ ಎಂಟು ಸುಳ್ಳು ಹೇಳಿ ಮದುವೆ ಮಾಡಿರ್ತಾರತ್ತ. ಅಂತದ್ರಾಗ ಎಲ್ಲಿ ಬೆಂಗಳೂರ ಎಲ್ಲಿ ಕಲಬುರಗಿ, ಆ, ಅವು ಏನ ಮದುವೆ ಆಗಿ ಬಂದಾವ ಅಂತ ಹೇಳ್ತೀವಿ, ನೀ ನೋಡಿದ್ರ ಹಿಂದೆ ಮುಂದೆ ಏನು ಗೊತ್ತಿಲ್ಲ ಅಂತ ಹೇಳ್ತೀವಿ. ನೋಡ್ ಮತ್ತೆ ನೋಡ್ ತಿಳ್ಕೊಂಡು ಮಾಡ್ಕೊಂಡು ಮಾಡ್ಕೊ. ಮತ್ತ ಸುಮ್ಮನ ಏನ ಅಂತಾರಲ್ಲ, ಆ, ಈಗೆಲ್ಲ ಮೈ ತಲೆ ಮೇಲೆ ಏರ್ಸ್ಕೊಂಡು ನಾಳೆ ನಿನಗ ಬರ್ತೈತಿ ನೋಡು ಹೈರಾಣ.
ಯವ್ವ, ನೀ ಏನ್ ನನ್ನ ಬಗ್ಗೆ ಅಷ್ಟು ಕಾಳಜಿ ಮಾಡಕ್ ಹೋಗ್ಬೇಡ, ನನಗೆ ಗೊತ್ತೈತಿ ಯಾರು ಹೆಂಗೆ ಇಟ್ಕೋಬೇಕು ಹೆಂಗಿಲ್ಲ ಅಂತ ನನಗೆಲ್ಲ ಗೊತ್ತೈತಿ. ಹಾಂ, ನೀ ಏನು ತ್ರಾಸ ತಗೋಬೇಡ, ನನಗೆ ಗೊತ್ತೈತಿ, ನಾ ಮಾಡ್ಕೋತೀನಿ ಅಂತ. ನಿನ್ನ ಮನಿ ನಿನ್ನ ಸೊಸಿ ನೀನು ನೋಡ್ಕೋ ಸಾಕು.
ಅಯ್ಯ, ಆತ್ ತಗೋರವ್ವ, ನಿನಗೆ ತ್ರಾಸ ಆಗಿತ್ತು ನಾ ಯಾಕೆ ಹೇಳಕೋಲಿ. ಆತ್ ತಗೋ, ಬರ್ತೀನಿ ನಾ ಏನಿನ್ ಬರ್ತೀನಿ.
ಬಂದು ಬಿಡ್ತಾರೆ ಮುಂಜಾನೆ. ಅಲ್ಲ, ನನ್ನ ಸೊಸಿ ಬಗ್ಗೆ ಮಾತಾಡ್ತಾಳ ಹುಡುಕಿ, ಬಿಲಾಲಿ ಅಲ್ಲ ಬಿಲಾಲಿ ಎಟ್ಟಿದ್ರಬೇಕೀಗ ಮೈಯ ಅಂತ ತಿಂಡರ. ಹಾಂ, ಇದು ಕೊಟ್ರೆ ಏಟೊಂದು ಮತ್ತು ಹಂಗ ಇಲ್ಲ ಬೀಳ್ತಾಳ ಎಲ್ಲಕ್ಕ, ಇನ್ನೇನು ಪಾಪ ಹೋಲ್ ಬಿಡತ್ತೆ ಸುಮ್ ಬಿಟ್ಟಿನಿ. ನನ್ನ ಸೊಸಿದ ಮಾತಾಡ್ತಾಳ. ಅಲ್ಲ, ನನ್ನ ಸೊಸಿ ಬಗ್ಗೆ ನನಗೆ ಚ ಚುಗ್ಲಿ ಚುಚ್ಲ ಬರ್ತಾಳ ಅಂದ್ರೆ ಮತ್ತೆ ಎಟ್ಟಿದ್ರಬೇಕೀಗಿಂತ ತಿಂಡಿ ಅಂದಂಗ ಈಕಿ ಕೆಲಸನ ಮಾಡೋಲ್ಲ ಕರೇನು ಕೇಳ್ಬೇಕಾಗೈತಡಿ. ಗುಂಡ್ಯಾ, ಏ ಗುಂಡ್ಯಾ, ಅದೇನ ಮನ್ಯಾಗ?
ಏನಮ್ಮ, ಏನು ಕರೆದಿದ್ದು?
ಅಲ್ಲಲ್ಲ ಗುಂಡೆ, ನಿನ್ನ ಹೆಂಡತಿ ಕೆಲಸ ಮಾಡ್ತಾಳ ತಂದಿಲ್ಲ, ನಿನ್ ಕಂಪ್ನಿಯಾಗ ಮಾಡ್ತಾಳು ಏನು ಬೇರೆ ಕಂಪ್ನಿಯಾಗ ಮಾಡ್ತಾಳು?
ಅದು ಅದು ಅ- ಅಲ್ಲಮ್ಮ, ಅವಳು ಕೆಲಸ ಮಾಡೋದು ಏನಕ್ಕೆ ಇವಾಗ? ಯಾಕೆ ಕೇಳ್ತಿದ್ಯಾ?
ಅಲ್ಲ, ನಾ ಏನ್ ಕೇಳಕತ್ತೀನಿ ಅದಕ್ಕೆ ಉತ್ತರ ಕೊಡು ನೀನು. ಅದು ಇದು ಅಂತ ಏನ್ ಹೇಳಕತ್ತೀನಿ ನೀನು?
ಅದು ನನ್ನ ನನ್ನ ಕಂಪ್ನಿನಲ್ಲೇ ಮಾಡ್ತಾಳಮ್ಮ.
ಹ್ಮ್ ಹೌದನ, ನಿನ್ ಕಂಪ್ನಿಯಾಗ ಮಾಡ್ತಾಳನ? ಹ್ಮ್ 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 ಆತ ತಗೋ, ಬೇಷ ತಗೋ ಅಂದ್ರ. ಅದ ಕೇಳ್ದೆ, ನಿನ್ ಕಂಪ್ನಿಯಾಗ ಮಾಡ್ತಾಳು ಏನು ಬೇರೆ ಕಂಪ್ನಿಯಾಗ ಮಾಡ್ತಾಳು ಅಂತ ಕೇಳ್ದೆ. ಅಂದಂಗ ಎಲ್ಲಕ್ಕಿ ಎದ್ದಿಲ್ಲ ನೀನ?
ಹಾಂ, ಎದ್ದಿದ್ದಾಳಮ್ಮ, ಫೋನಲ್ಲಿ ಮಾತಾಡ್ತಾ ಇದ್ದಾಳೆ.
ಅಲ್ಲಲ್ಲ, ಅಲ್ಲಕ್ಕಿಗೇನು ಮತ್ತೆ ಬೇರೆ ಕೆಲಸ ಇಲ್ಲ ಒಟ್ಟು? ಆ ಇಪ್ಪತ್ನಾಲ್ಕು ಗಂಟೆ ಫೋನೇ ಮಾತಾಡೋದ ಒಟ್ಟು ಕೆಲಸ? ಹಾ, ಹಾದಿಗೆ ಹೋಗೋರು ಬಿ ಬರೋರೆಲ್ಲ ಹೇಳತ್ತಾರ, ಎಟ್ರ ಮಾತಾಡ್ತಾಳೆ ಈಕಿ, ಎಟ್ರ ಮಾತಾಡ್ತಾಳೆ ಈಕಿ ಅಂತ ಹೇಳಿ ಕಿಶಿಂದ್ರ ಒಜ್ಜೆಗಳು ನೋಡು ಇಡೀ ಓಣಿಗೆ. ಅದಂತದ್ ಏನಿರ್ತೈತಿ ಆಕಿ ಅಂತ ಪರಿ ಫೋನೇ ಮಾತಾಡೋದು?
ಅಮ್ಮ, ಇವಾಗ ಏನಾಯ್ತಮ್ಮ? ಯಾಕೆ ಈ ಥರ ಕಿರ್ಚಾಡ್ತಾ ಇದೀಯಾ? ಅಲ್ಲ, ಅವಳು ಏನು ಮಾತಾಡ್ಕೋತಾಳೆ ಬಿಡು.
ಅಲ್ಲ, ಮಾತಾಡ್ಲಿ, ಮಾತಾಡಕ್ ಬೇಡ ಅಂದಿಲ್ಲ ನಾನು. ಅಲ್ಲ, ಅದಕ್ಕೊಂದೀಟ್ ಏನಾರ ಇರ್ತೈತಿ ಇಲ್ಲ? ಆ, ಎಟ್ರ ಮಾತಾಡೋದು ಇರ್ತೈತಿ ಫೋನ್ಯಾಗ? ಅಲ್ಲಿ ಹೋಗೋರು ಬರೋರೆಲ್ಲ ಹೇಳತ್ತಾರ, ಅಯ್ಯವ್ವ ಗಿರ್ಜಿ ಒಂದ್ ಸುಸಿ ಏನ್ ಫೋನ್ಯಾಗ ಇರ್ತಾಳ, ಏನ್ ಫೋನ್ಯಾಗ ಇರ್ತಾಳ ಅಂತ ಹೇಳಿ ಕಿಶಿಂದ್ರ. ಅಲ್ಲ, ನಿನ್ನ ಕಂಪನಿಯಾಗ ಕೆಲಸ ಮಾಡ್ತಾಳ ಅಂತ ಹೇಳ್ತಿದಿ, ಮತ್ತೆ ನೀವು ಒಬ್ಬ ಕೆಲಸ ಮಾಡ್ತೀರಿ, ಆಕೆ ಯಾಕೆ ಕೆಲಸ ಮಾಡೋಳಗಳ?
ಅಯ್, ಅಮ್ಮ, ಅದು ಅದು ಅವಳು ಒಂದು ಮಂತ್ ರಜೆ ಹಾಕಿದ್ದಾಳೆ, ಅದಕ್ಕೆ ಮಾಡ್ತಾ ಇಲ್ಲ ಅಷ್ಟೇ.
ಹಾ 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 ಹೌದಾನ? ಹ್ಮ್ ಆ, ರಜೆ ಹಾಕಳನ? ಅಲ್ಲ, ಒಂದ್ ತಿಂಗಳು ಯಾಕೆ ರಜೆ ಹಾಕಳಿಕೆ ಕೆಲಸಕ್ಕ? ಅಲ್ಲ, ಸುಮ್ಮನೆ ಪಗಾರ ಕಟ್ಟಾಕಂಗಿಲ್ಲನ?
ಅವಳು ಕೆಲಸ ಮಾಡಿದ್ರೆ ಅಲ್ಲ ಸ್ಯಾಲ್ರಿ ಕಟ್ಟಾಗೋದು, ಕೆಲಸನೇ ಮಾಡೋದಿಲ್ಲ, ಇನ್ನು ಸ್ಯಾಲ್ರಿ ಎಲ್ಲಿಂದ ಕಟ್ಟಾಗುತ್ತೆ?
ಅಯ್ಯ ಕುರ್ಸಲೆ, ಅಲ್ಲ, ಇದ್ದಾಗ ಮಾಡತ್ತಾರಂದ್ರ ಅತ್ತಾಗೇನ್ ಮಾತಾಡ್ತೀನಿ ನೀನು? ಅಲ್ಲ, ಸುಮ್ಮನೆ ಪಗಾರ ಕಟ್ಟಾಕಿತ್ತಿಲ್ಲ, ಸುಮ್ ಕೆಲಸ ಮಾಡತ್ ಹೇಳಲ್ಲ, ಈಗ ಏನಾಗೈತಿ?
ಹಾಂ, ಸರಿ ಅಮ್ಮ, ಸರಿ, ಹೇಳ್ತೀನಿ ಬಿಡಿ, ಹೇಳ್ತೀನಿ.
ಹ್ಮ್ ಆತ ಆತು, ಹೋಗು, ಆಕಿ ಕಳ್ಸಿ ಒಂದಿಟ್ಟು. ಅಲ್ಲ, ಒಂದಿಟ್ಟು ಎದಕ್ಕೆ ಅಡ್ಗೆ ಮಾಡ್ತೀನಿ, ಒಂದಿಟ್ಟು ಆಸ್ರಾಲಿ ಕಲೀಲಿಕ್ಕಿನು, ಮತ್ತೆ ಯಾವಾಗ ಕಲಿಯೋದೈತಿ? ನಾಳೆ ಬಂದವರು ಹೋದವರೆಲ್ಲ ಆಡ್ಕೊಳಂಗ ಆಗ್ಬಾರ್ದು ನನ್ನ ಸುಸಿ ಬಗ್ಗೆ, ಅದಕ್ಕೆ ಕಳ್ಸೋಗು.
ಹ್ಞೂ, ಸರಿ ಅಮ್ಮ, ಆಯಿತು ಬಿಡಿ, ಕಳಿಸ್ತೀನಿ ಕಳಿಸ್ತೀನಿ.
ಹ್ಮ್ ನೋಡು, ಸುಮ್ಮನೆ ಏನಾರ ಹೇಳ್ತಾವ ಬಂದ್ ಕಿಶಿಂದ್ರು, ಸುಮ್ಮನೆ ಇಲ್ಲಾರ್ದೊಂದು ಹುಳ ಬಿಡ್ತಾವ ನನ್ನ ತಲ್ಯಾಗ. ಹ್ಮ್ ಬಟ್ ಚುಗ್ಲಿ ಚುಚ್ಚದ ನೋಡು ಮಂದಿಗೆ, ಯಾರನ್ನೊಬ್ರು ಚಂದಾರಂದ್ರೆ ಇರಾಕ್ ಬಿಡ್ಬಾರ್ದು ಅಂತಾರ ಒಟ್ಟು ಫ್ರೆಂಡಾರು. ಬರ್ಲಿ ಇನ್ನೊಂದ್ಸಲ ನನ್ನ ಮನೆಗೆ ಮಾಡ್ತೀನಿ ಹೋಗ್.